ದೂರ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Hello, good morning. Time ಬಂದು 7 ಗಂಟೆ ಆಯಿತು. ನಮ್ಮನೆಯವರು ಊರಿಗೆ ಹೋದರು ಟೀ ಕುಡಿದು. ಏನೋ ಹೇಳೋಣ ಅಂತಿದ್ದೆ. ಹಾಂ, ಇಬ್ಬನಿ ತುಂಬ ಬೀಳ್ತಾ ಇದೆ. ಆದರೆ ಒಂದೊಂದು ಸಲ ಸಂಜೆ ಕಡೆ ಮಧ್ಯಾಹ್ನ ಮೇಲೆ ಮಳೆ ಶುರು ಆಗಿಬಿಡುತ್ತೆ. ನಿನ್ನೆ ಅಮ್ಮ ಫೋನ್ ಮಾಡಿದರು, ಊರಲ್ಲಿ ತುಂಬ ಮಳೆ ಬಂತು ಅಂತ. ಸದ್ಯ ನಮ್ಮೂರಲ್ಲಿ ಅಷ್ಟು ಮಳೆ ಬಂದಿಲ್ಲ. ಈಗ ಅಡಿಕೆ ಕೊಯ್ಲು ಮತ್ತು ಭತ್ತ ಕೊಯ್ಲೆಲ್ಲ ನಡೀತಾ ಇದೆ ಅಲ್ಲ, ಹಾಗಾಗಿ ಪಾಪ ತುಂಬ ರೈತರಿಗೆ ಇದಾಗ್ತಾ ಇದೆ. ಭತ್ತ ಬಂದ್ಬಿಟ್ಟಿದೆ ಕಟಾವಿಗೆ. ಕಟಾವು ಮಾಡ್ತಾರೋ ಗದ್ದೆಯಲ್ಲೇ ಇದೆ, ಅದೆಲ್ಲ ಮೊಳಕೆ ಬಂದುಬಿಡುತ್ತೆ, ಇಲ್ಲ ಇದಾಗ್ಬಿಡುತ್ತೆ, ಒಂಥರ ಮೊಗ್ಗು ಬರೋದು ಅಂತಾರಲ್ಲ, ಆ ಥರನೂ ಆಗಿಬಿಡುತ್ತೆ. ಅಡಿಕೆನಾದರೂ ಹೆಂಗಾದರೂ ನಾವು ಪಾರು ಮಾಡ್ಕೋಬೋದು, ಭತ್ತ ಎಲ್ಲ ಪಾಪ ತುಂಬ ಕಷ್ಟ ಆಗುತ್ತೆ. ಮಳೆ ಹೋದರೆ ಸಾಕಪ್ಪ ಅನ್ನೋ ಥರ ಆಗಿದೆ. ನಿನ್ನೆನೂ ಕೊನೆ ಕೊಯ್ದಿದ್ರು, ಇವತ್ತು ಕೊನೆ ತೆಗಿತೀನಿ ಅಂದಿದಾರಂತೆ.
ಗೊತ್ತಿಲ್ಲ. ಅದೇ ಭತ್ತ ಹೊರಕ್ಕೆ ಹೋಗೋದಿದ್ದರೆ ಬರೋದಿಲ್ಲ ಅಂತ ಹೇಳಿದರು. ರಾತ್ರಿ 8 ಗಂಟೆಗೆ ಫೋನ್ ಮಾಡ್ತೀನಿ ಅಂತ ಕೂಡ ಹೇಳಿದರು. ಆಮೇಲೆ ರಾತ್ರಿ ಅವರು 8 ಗಂಟೆಗೆ ಇವ್ರು ಫೋನ್ ಮಾಡಿದ್ರು, ಅಣ್ಣ ಅವ್ರದ್ದೇನೂ ಫೋನ್ ಬಂದಿಲ್ಲ, ನೋಡೋಣ ಬೆಳಗ್ಗೆ ತನಕ ಅಂತ ಹೇಳಿದ್ರು. ಹಾಗಾಗಿ ತಿಂಡಿಗೇನು ರೆಡಿ ಮಾಡ್ಕೋಬೇಡ ಅಂದರೆ 4 ಜನರಿಗೆ ಕಾಯಂ ತಿಂಡಿ ಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ 4 ಜನರಿಗೆ ತಿಂಡಿ ಮಾಡಬೇಕು. ಇನ್ನು ಎಷ್ಟು ಜನ ಆಗ್ತಾರೆ ಅನ್ನೋದು ಗೊತ್ತಿಲ್ಲ. ಇನ್ನು 4 ಜನ ಆಗ್ತಾರೋ ಅಥವಾ ಇನ್ನು 2 ಜನ ಆಗ್ತಾರೋ ಎಕ್ಸ್ಟ್ರಾ ಗೊತ್ತಿಲ್ಲ. ಹಾಗಾಗಿ ಒಗ್ಗರಣೆ ಒಂದು ಮಾಡಿಟ್ಕೋ, ಅನ್ನ ಏನು ಮಾಡೋಕ್ಕೆ ಹೋಗ್ಬೇಡ, ನಾನು ಫೋನ್ ಮಾಡೋ ತನಕ. ಚಿನ್ನಿ ತಾಲಿಪಟ್ಟು ಮಾಡು ಅಂತ ಹೇಳಿದ್ಲು, ಹ್ಞೂ ಅಂತ ಹೇಳಿದ್ದೆ. ಅವರು ಕೆಲಸದವ್ರು ಯಾರೂ ಇಲ್ಲ ಅಂದರೆ ತಾಲಿಪಟ್ಟು ಮಾಡೋಣ ಅಂತ ಇದ್ದೆ. ಒಂದು ಆರ್ಡ್ರ್ ತರಿಸಿದ್ದೆ ಅಮೆಝಾನಿಂದ. ನಾನು ಊರಿಗೆ ಹೋಗೋಳೇ ಹಾಕಿ ಹೋಗಿದ್ದೀನಿ, ನನಗೆ ನೆನಪೇ ಇಲ್ಲ. ಆಮೇಲೆ ಬಂದಿದೆ ಅದು. ನನಗೆ ಟೀ ಕಾಫಿದು ಇದನ್ನು ಇದೇನು ಹಿಂಗಿದೆಯಲ್ಲ, ಹಾಂ, ತೆಗಿಬೇಕು ಅಂತ ಇದ್ದೆ ಗೊತ್ತಾ, ಇದನ್ನು ಏನದು ಬಾಕ್ಸ್ನ. ಅದಕ್ಕೆ ಇದನ್ನು ಆರ್ಡ್ರ್ ಹಾಕಿದ್ದೀನಿ. ಇದು ಏನು ಮೆಟಲ್ ಅಂತ ಗೊತ್ತಿಲ್ಲ, ಆದರೆ ಸ್ಟೀಲಲ್ಲ, ನಾನು ಗಾಜಿನ ತೊಗೊಳ್ಳೋಣ ಅಂತ ಇದ್ದೆ. ಇದೆಲ್ಲ ಡಿ ಮಾರ್ಟಲ್ಲಿ ಮೊನ್ನೆ ಶ್ರೇಯು ಬಿಡಕ್ಕೆ, ಇದು ಸಾರಿ, ಶ್ರೇಯು ಬಿಡಕ್ಕೆ ಹೋದಾಗಲೂ ಹೋಗೋಣ ಅಂತ ಇದ್ದೆ. ಆಮೇಲೆ ಮೊನ್ನೆ ನೋಡೋಕ್ಕೆ ಹೋದಾಗೂ ಹೋಗೋಣ ಅಂತ ಇದ್ದೆ. ತುಂಬ ಚೆನ್ನಾಗಿದೆ ನೋಡಿ ಅಮೆಝಾನಲ್ಲಿ. ನಂಗೆ ಲಿಂಕೆಲ್ಲ ಹಾಕಕ್ಕೆ ಬರೋದಿಲ್ಲ, ನೀವು ಅಲ್ಲಿ ಹೋದರೆ ಇದು ಸಿಗುತ್ತೆ ನಿಮಗೆ, ಆರಾಮಾಗಿ ಹುಡ್ಕೋಬೋದು. ಮೀಶೋದಲ್ಲೂ ಇದೆ, ನಾನು ಎರಡರಲ್ಲೂ ನೋಡಿನೇ ಆರ್ಡ್ರ್ ಹಾಕಿದ್ದೆ. ಇದು ಟೀದು, ಇದು ಶುಗರ್ದು, ಇದು ಕಾಫಿದು. ಚೆನ್ನಾಗಿದೆ, ತೊಗೊಳ್ಳಿ ಬೇಕಿದ್ದರೆ. ಅಂದರೆ ಒಂದೊಂದು ಕೆ ಜಿದು ಇದು ಇಡೋದು ಹೆಂಗೆ ಅಂತ ನಂಗೆ ಈಗ ತಲೆ ಬಿಸಿ ಆಗಿದೆ. ನಾನು ಸಣ್ಣ ಸಣ್ಣದು ಅರ್ಧ ಕೆಜಿ ತರಿಸ್ಕೊಂಡ್ರೆ ಅದು ಅಷ್ಟು ನಂಗೆ ಯಾಕೋ ತುಂಬ ಸಣ್ಣದು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಾನು ಅದನ್ನು ಇಲ್ಲಿ ನಮ್ಮ ಪಾತ್ರೆ ಅಂಗಡಿಲೂ ನೋಡಿದ್ದೆ. ಇದು 500 ರೂಪಾಯಿ, 500 ರೂಪಾಯಿಗೆ 3. ಅದು ನಮ್ಮ ಗೃಹ ಪ್ರವೇಶದಲ್ಲಿ ನಮಗೆ ಯಾರೋ ಗಿಫ್ಟ್ ಕೊಟ್ಟಿದ್ದು, ಇವ್ರ ಕಸಿನ್ ಗಿಫ್ಟ್ ಕೊಟ್ಟಿದ್ದು. ಎಷ್ಟು ವರ್ಷ ಅಂತ ಒಂದನ್ನೇ ಯೂಸ್ ಮಾಡೋದು. ಹಾಗಾಗಿ ನಮ್ಮನೆಯವ್ರಂದರು ಇದು ಸ್ಕ್ರ್ಯಾಚ್ ಗೀಚ್ ಆದರೆ ಮತ್ತೆ ಹಾಳಾಗ್ಬಿಡುತ್ತೇನೋ ಅಂತ ಅಂದರು. ಹೋದರೆ ಹೋಗಲಿ, ಎಷ್ಟು ವರ್ಷ ಒಂದನ್ನೇ ಯೂಸ್ ಮಾಡೋದು, ಅಟ್ಲೀಸ್ಟ್ ಹಾಳಾದ್ರೂ ಹಾಕಿ ಎಸ್ಬಿಟ್ಟು ಬೇರೆ ತಗೊಳಕ್ಕಾರು ಆಗುತ್ತೆ ಅಂತ ಅಂದೆ. ಚೆನ್ನಾಗಿದೆ, ಏರ್ ಟೈಟು ಇದೆ ನೋಡಿ. ನನಗೆ ಸಕ್ಕರೆಗೆ ಏನಂದರೆ ಇರುವೆ ಅಂದರೆ ಇರುವೆ ಹತ್ತದ ಆ ಬಾಕ್ಸಿಗೆ, ಇದ್ರಲ್ಲಿ ಹತ್ತುತ್ತೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಗಾಜಿನ ಬಾಟ್ಲ್ ಇರುವೆ ಹೆಂಗೆ ಒಳಗೆ ಹೋಗ್ತವೆ ಅನ್ನೋದೇ ಗೊತ್ತಾಗಲ್ಲ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಆದರೆ ಮೆಟಲ್ ಏನೋ ಗೊತ್ತಿಲ್ಲ, ತಗಡು ಅಂತ ಇರುತ್ತಲ್ಲ ಸ್ವಲ್ಪ, ಆ ಥರ ಈ ಮೆಟಲಲ್ಲಿದೆ. ಇದು ಮೇಲ್ಗಡೆ ಪೇಂಟ್ ಅನಿಸುತ್ತೆ, ಆದರೆ ಸ್ವಲ್ಪ ಸಣ್ಣ ಇರಬೇಕಿತ್ತು ಅಂತ ಅನ್ನಿಸ್ತು ನನಗೂ. ನೋಡಿ ತುಂಬ ದೊಡ್ಡದಾಗ್ಬಿಟ್ಟಿದೆ, ಅಲ್ಲಿ ಇಡೋಕ್ಕೆ ನನಗೆ ಜಾಗ ಇಲ್ಲ, ಹಾಗಾಗಿ ನಾನಿನ್ನೂ ಅಲ್ಲಿ ಇಟ್ಟಿಲ್ಲ. ಈಗ ನಮ್ಮ ಮನೆಯವ್ರ ಫೋನಿಗಾಗಿ ಕಾಯ್ತಾ ಇದ್ದೀನಿ, ನೀರು ಕುಡ್ದಾಯಿತು.
ಹುಣಸೆ ಹಣ್ಣಾರು ನೆನೆಸ್ಬಿಡೋಣ ಆ ಚಿತ್ರಾನ್ನಕ್ಕೆ ಅಂತ ಹೇಳಿ ಹುಣಸೆಹಣ್ಣಿನ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಹುಣಸೆಹಣ್ಣನ್ನು ಹಾಗೆ ಒಂದು ಸಲ ತೊಳೆದ್ಬಿಟ್ಟು ಒಂಚೂರು ನೀರು ಹಾಕಿ ನೆನೆಸಿಡ್ತೀನಿ. ನಿಮಗೇನಾದರೂ ಬೇಗ ಬೇಕು ಅನ್ನೋದಿದ್ದರೆ ಅದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕಿದ್ರೆ ಬೇಗ ಸಾಫ್ಟ್ ಆಗುತ್ತೆ. ನಾನು ಅವತ್ತು ಊರಿಗೆ ಹೋದಾಗ ಹುಳಿ ಬುತ್ತಿ ಮಾಡಿದ್ದೆ ಅಲ್ಲ, ತುಂಬ ಜನ ಅಲ್ಲಿ ರೆಸಿಪಿನ ಕೇಳ್ತಾಯಿದ್ರು, ನಂಗೆ ಅಲ್ಲಿ ರೆಸಿಪಿ ಮಾಡೋಕ್ಕೆ ಆಗಿರಲಿಲ್ಲ. ಹಾಗೆ ನಾನು ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಫೋನ್ ಬಂತು, ಕೊನೆಗಾರರು ಬರೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ 5 ಜನರಿಗೆ ಚಿತ್ರಾನ್ನ ಮಾಡು ಅಂತ ಹೇಳಿದ್ರು. ಹಾಗಾಗಿ 5 ಜನರಿಗೆ ಚಿತ್ರಾನ್ನಕ್ಕೆ ನಾನು ಬೆಳ್ಳುಳ್ಳಿ ಹಾಗೆ ಸ್ವಲ್ಪ ಖಾರ ಜಾಸ್ತಿ ಇರಲಿ ಅಂತ ಸ್ವಲ್ಪ ಸೂಜಿ ಮೆಣಸು ಹಾಗೆ ಹಸಿಮೆಣಸು ಚೂರೇ ಚೂರು ಉಪ್ಪನ್ನ ಹಾಕಿ ಅದನ್ನು ತರಿ ತರಿಯಾಗಿ ರುಬ್ಕೊತೀನಿ. ನಮ್ಮನೆಯವರು ಚಿತ್ರಾನ್ನ ಬೆಳಗ್ಗೆ ರೈಸ್ ಐಟಮ್ ತಿನ್ನಲ್ಲಲ್ಲ, ಅವರಿಗೆ ಅಂತ ಸ್ವಲ್ಪ ಚಪಾತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪಾಪ ಚಿನ್ನಿ ಬಂದಾಗ ಈ ಸಲನೂ ನಂಗೆ ಅವಳಿಗೇನೂ ಅಷ್ಟು ಚೆನ್ನಾಗಿರೋ ತಿಂಡಿ ಮಾಡ್ಕೊಡೋಕ್ಕಾಗಲೇ ಇಲ್ಲ, ಸ್ವಲ್ಪ ಗಡಿಬಿಡಿ ಆಯಿತು.
ನಾನು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಚಿತ್ರಾನ್ನದ ಒಗ್ಗರಣೆಗೆ ಎಲ್ಲ ರೆಡಿಯಾಗಿದೆ. ನಮ್ಮಂದ್ರೆ ಈಗ ಫೋನ್ ಮಾಡಿ 4 ಜನ ಅಲ್ಲ, ಅಥವಾ ಪಲಾವ್ ಮಾಡ್ಕೊಬಿಡು, ನಾಳೆ ಮತ್ತೆ ಕೊನೆ ತೆಗೆಯೋದಿದೆ, ನಾಳೆ ನೀನು ಇದನ್ನು ಚಿತ್ರಾನ್ನ ಮಾಡ್ಕೊಡ್ಬೋದು ಅಂದರು. ನನಗೊಂದು ತಲೆ ಕೆಟ್ಟಂಗಾಯ್ತಂದರೆ ನಿಮಗೆ ಒಂದು ಸ್ಥಿರ ಬುದ್ಧಿ ಇಲ್ಲ ಅಂತ ಸಮ ಬೈದೆ ನಾನು. ನಾನು ನಿನ್ನೆ ಹೇಳಿದ್ದೀನಿ, ಕಮ್ಮಿ ಜನ ಇದ್ದಾಗ ನಾನು ಪಲಾವ್ ಮಾಡ್ಕೊಡ್ತೀನಿ, ಒಂದೇ ಕುಕ್ಕರಲ್ಲಿ ಆಗುತ್ತೆ ಅಂತ. ಏ ಬಿಡ ಬಿಡ ಬಿಡ, ಚಿತ್ರಾನ್ನ ಮಾಡು, ಚೆನ್ನಾಗಿ ಮಾಡ್ತೀಯ, ಖಾರ ಖಾರ ಮಾಡಿ ಚೆನ್ನಾಗಿ ಮಾಡು ಅಂದ್ಯಾರೆ. ನಾನು ಇವತ್ತು ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡಿಕೊಂಡ್ರೆ ಪಲಾವ್ ಮಾಡು ಅಂತಿದ್ದಾರೆ. ನಂಗೆ ಸಿಟ್ಟು ಬಂತು ಇವತ್ತು, ನಿಮಗೆ ಒಂದು ಸ್ಥಿರ ಬುದ್ಧಿ ಇಲ್ಲ ಅಂತ ಬೈದೆ. ಯಾಕಂದರೆ ನಾನು ಚಿತ್ರಾನ್ನಕ್ಕೆ ಇದನ್ನು ಖಾರ ಮಾಡೋದಕ್ಕೆ ಹಸಿಮೆಣಸು ರುಬ್ಕೊಂಡಿದ್ದೀನಿ, ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೇನೆ ಅವರಿಗೆ ಮತ್ತು ಚಿತ್ರಾನ್ನ ತಿನ್ನಲ್ಲ ಅಂತ ಅವರಿಗೆ ಚಪಾತಿ ನೆನೆಸಿಟ್ಟಿದ್ದೀನಿ, ಆಮೇಲೆ ಬೆಂಡೆಕಾಯಿ ತೆಗ್ದಿಟ್ಟಿದ್ದೀನಿ, ಬೆಂಡೆಕಾಯಿ ಆಲೂಗಡ್ಡೆ ಮೆಂತ್ಯ ಸೊಪ್ಪೆಲ್ಲ ಹಾಕಿ ಒಂದು ಪಲ್ಯ ಮಾಡೋಣ ಅಂತ ಎಲ್ಲ ಫುಲ್ ಮೆಂಟಲಿ ನಾನು ಪ್ರಿಪೇರ್ ಆಗಿಬಿಟ್ಟಿದ್ದೀನಿ. ಹೊಸ್ದಾಗಿ ಮತ್ತೆ ನಾನು ತಲೆ ಕೆಡಿಸ್ಕೊಬೇಕು. ಅದಕ್ಕೇ ನಾನು ಏನು ಮಾಡ್ತೀನಿ ಅದನ್ನು ಒಯ್ಯಿರಿ ಅಂತ ಇವತ್ತು ಆವಾಜ್ ಹಾಕಿದ್ದೀನಿ ನಮ್ಮ ಮನೆಯವರಿಗೆ. ಹಂಗೆ ಮರೀತಿ ಆಯಿತು ಅಂತ ಹೇಳಿದ್ರು. ನಿಂಗೆ ಈಸಿ ಆಗುತ್ತೆ ಅಂದರು. ನನಗೆ ಈಸಿ ಅಲ್ಲ, ನಾನು ಮೆಂಟಲಿ ಪ್ರಿಪೇರ್ ಆದಾಗ ಹೆಂಗೆ ಅನ್ನನೂ ಮಾಡೋದಕ್ಕೆ ಅಕ್ಕಿ ತಂದು ಇಟ್ಕೊಂಡಿದ್ದೀನಿ, ಎಲ್ಲ ರೆಡಿಯಾಗಿದೆ. ಇನ್ನೇನು ಟೀ ಕುಡ್ಕೊಂಡು ಅದೆಲ್ಲ ಕೆಲಸ ಶುರು ಮಾಡೋಣ ಅಂತ. ಈರುಳ್ಳಿ ನೆನೆಸಿಟ್ಟಿದ್ದೀನಿ, ಅದು ಕಣ್ಣೆಲ್ಲ ಉರಿಯುತ್ತೆ, ಹಾಗಾಗಿ ತುದಿ ಬುಡ ಎಲ್ಲ ಕೊಯ್ದು ನೆನೆಸಿಟ್ಟಿದ್ದೀನಿ. ಚಿನ್ನಿ ಎದ್ಲ ಅಂದರೆ ಚಿನ್ನಿ ಏನೂ ಎದ್ದಿಲ್ಲ. ನೆನ್ನೆದು ಸಾಂಬಾರಿದೆ, ಅದನ್ನೇ ಬಿಸಿಗಿಟ್ಟಿದ್ದೀನಿ. ಮಧ್ಯಾಹ್ನಕ್ಕೆ ನಮಗೆ ಅದೇ ಸಾಂಬಾರಾಗುತ್ತೆ. ಚಿನ್ನಿ ಏನಾದರೂ ಬೇಕಂದರೆ ಅವಳಿಗೆ ಏನಾದ್ರು ಸ್ಪೆಷಲ್ ಮಾಡಿಕೊಡ್ತೀನಿ. ಕುಂಬಳಕಾಯಿ ಇದೆ, ಕುಂಬಳಕಾಯಿ ಪಲ್ಯನೂ ಮಾಡ್ತಾರೆ, ನಾನು ವಿಡಿಯೋ ನೋಡಿದ್ದೆ, ತೆಗೆದಿಟ್ಟೆ, ಮತ್ತು ತಿಂತಾರೋ ಇಲ್ಲೋ ಇವರು ಅಂತೇಳಿ ಹಾಗೆ ಇದೆ. ಅದನ್ನು ಬೇಯಿಸಿ ಬೆಲ್ಲ ಹಾಲು ಹಾಕ್ಕೊಂಡು ತಿಂತೀನಿ ಮಧ್ಯಾಹ್ನ, ಅದು ಒಂಥರ ಚೆನ್ನಾಗಿರುತ್ತೆ. ನಮ್ಮ ಹಳೆ ಮನೇಲಿ ಚಿಕ್ಕಮ್ಮ ಯಾವಾಗಲೂ ಮಾಡ್ತಾರೆ, ಅದೆಲ್ಲ ಒಂಥರ ಹಳೆಯ ಅಡುಗೆ, ನಿಮಗೊಂಥರ ವಿಯರ್ಡ್ ಅನಿಸ್ಬೋದು, ಆದರೆ ತುಂಬ ಚೆನ್ನಾಗಿರುತ್ತೆ.
ನಾನು ಚಿತ್ರಾನ್ನ ಮಾಡೋದಕ್ಕಿಂತ ಮುಂಚೆನೇ ಕೇಳಿದ್ದೆ ಅವರಿಗೆ, ಪಲಾವ್ ಮಾಡಲಾ ಅಂಥೇಳಿ. ಅವರೇ ಬೇಡ ಅಂದಿದ್ದಾರೆ, ಆಮೇಲೆ ಮತ್ತೆ ಪಲಾವ್ ಮಾಡು ಅಂತಿದ್ದಾರೆ. ನನಗೆ ಹುಚ್ಚಿಡ್ದಂಗೆ ಆಯಿತು. ಅದಕ್ಕೆ ಇವತ್ತು ನನಗೇನು ಬೇಕೋ ಅದನ್ನೇ ಮಾಡಿಕೊಡ್ತೀನಿ ಅಂತ ಚಿತ್ರಾನ್ನನೇ ಮಾಡಿಕೊಡ್ತಾಯಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಟೀ ಕುಡಿಯೋಣ ಅಂತ ಟೀ ಕುಡಿತಾ ಇದ್ದೀನಿ. ಹಾಗೆಯೇ ನೆನ್ನೆದು ಸ್ವಲ್ಪ ಸಾಂಬಾರಿದೆ, ಹಾಗಾಗಿ ಮಧ್ಯಾಹ್ನ ಮತ್ತೆ ಏನು ಮಾಡಬೇಕು ಅನ್ನೋದನ್ನು ನೋಡಬೇಕು. ಚಿನ್ನಿ ಅಂತೂ ಅನ್ನ ಸಾರು ಊಟ ಮಾಡೋದಿಲ್ಲ. ಅವಳಿಗೇನಾದರೂ ಅವಳೇನೋ ಒಂದು ವೀಡಿಯೋ ನೋಡಿ ಆ ದೋಸೆ ಮಾಡಿಕೊಡು ಮಾಡಿಕೊಡು ಅಂತಿದ್ದಾಳೆ. ಅದನ್ನು ಮಾಡಿದ್ದೀನಿ, ಅದು ಹೆಂಗೆ ಬಂತು ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀನಿ. ಚಿನ್ನಿಗೆ ಸ್ವಲ್ಪ ಪಲಾವ್ ಅಂದರೆ ಇಷ್ಟ ಆಗುತ್ತೆ. ಮತ್ತು ನಾನೀಗ ತುಂಬ ಚೆನ್ನಾಗಿ ಕೂಡ ಪಲಾವ್ ಮಾಡ್ತೀನಿ. ನನಗೆ ಆಶ್ಚರ್ಯ ಆಗುತ್ತೆ. ನಂಗೆ ಮುಂಚೆಲ್ಲ ಅಷ್ಟು ಚೆನ್ನಾಗಿ ಪಲಾವ್ ಮಾಡೋಕ್ಕೆ ಬರ್ತಿರಲಿಲ್ಲ. ವಾಂಗಿಬಾತ್ ಒಂದು ಮಾಡ್ತಿದ್ದೆ. ಇವಾಗ ತುಂಬ ವೀಡಿಯೋಗಳನ್ನ ನೋಡ್ತೀನಾ, ಮತ್ತು ಏನೋ ಒಂಥರ ಅವ್ರು ತೋರಿಸಿದ್ದಕ್ಕಿಂತನೂ ನಾನು ಏನೇನೋ ಹಾಕಿ ಅದು ಏನೇನೋ ಒಂಥರ ಪಲಾವ್ ಮಾಡ್ತೀನಿ. ಒಂದೊಂದು ಸಲ ಒಂದೊಂದು ಥರ ಟೇಸ್ಟ್ ಬರುತ್ತೆ ನನ್ನ ಪಲಾವ್. ಪ್ರತಿ ಸಲ ಮಾಡಿದಾಗ ಅದು ಬೇರೆ ಬೇರೆ ಥರ ಟೇಸ್ಟ್ ಬರುತ್ತೆ. ಅವತ್ತು ಮಾಡ್ದಂಗೆ ಮಾಡೋಣ ಅಂತ ಅಂದ್ಕೊತೀನಿ, ಆಮೇಲೆ ಅದೇನೋ ಒಂಥರ ಬೇರೆ ಬೇರೆ ಟೇಸ್ಟು ಬರುತ್ತೆ.
ನಾನು ಊರಲ್ಲಿದ್ದಾಗ ಹೊರಗಡೆ ಕುತ್ಕೊಂಡು ಟೀ ಕುಡಿತಾ ಇದ್ದೆ ಅಲ್ಲ, ಇವತ್ತು ಕೂಡ ಒಂಥರ ಮೋಡ ಕವಿದ ವಾತಾವರಣ ಇತ್ತು, ಹಾಗೆಯೇ ತಣ್ಣಗೆ ಅನ್ನಿಸ್ತಾ ಇತ್ತು. ಅದಕ್ಕೇ ಹೊರಗಡೆ ಕುತ್ಕೊಂಡಿದ್ದೆ. ನಮ್ಮ ಸಿಂಬ ಏನು ಗೊತ್ತಾ, ನಾನು ಎಲ್ಲಿ ಕುತ್ಕೊತೀನಿ ನನ್ನ ಬೆನ್ನ ಹಿಂದೆ ಕುತ್ಕೋಬೇಕು, ಇಲ್ಲ ಅಂದರೆ ಅವನು ನನ್ನ ಮೈಗೆ ಅವನು ಒಟ್ಟು ತಾಗಿಸಿ ಕುತ್ಕೋಬೇಕು. ಅವನು ಸಪ್ರೇಟಾಗಿ ದೂರ ಕೂರೋದು ಆ ಥರ ಇಲ್ಲ, ಅವನಿಗೆ ಮನುಷ್ಯರು ಬೇಕೇ ಬೇಕು. ಅವನಿಗೆ ಚಿನ್ನಿ ಬಂದಾಗಿಂದಂತೂ ಒಳಗೆ ಬರೋಕ್ಕೆ ತುಂಬ ಟ್ರೈ ಮಾಡ್ತಾನೆ. ನಾನು ಮಾತ್ರ ಏನಂದರೂ ಒಳಗೆ ಕರ್ಕೊಳ್ಳಲ್ಲ, ಚಿನ್ನಿನೇ ಹೊರಗೆ ಕಳಿಸ್ತೀನಿ. ಇವಾಗ ಈರುಳ್ಳಿ ರೇಟೆಲ್ಲ ಜಾಸ್ತಿ ಆಗಿದೆ ಅಲ್ಲ, ಅದಕ್ಕೆ ನಾನೊಂದು ನಿಮಗೆ ಪ್ಲ್ಯಾನ್ ಹೇಳ್ಕೊಡ್ತೀನಿ. ನೀವು ಚಿತ್ರಾನ್ನಕ್ಕೆ ಕಮ್ಮಿ ಈರುಳ್ಳಿ ಹಾಕಿದ್ರೂ ಜಾಸ್ತಿ ಈರುಳ್ಳಿ ಥರ ಅನಿಸುತ್ತೆ. ಅದಕ್ಕೇನು ಮಾಡಬೇಕಂದ್ರೆ, ನೀವೀಗ ಈರುಳ್ಳಿ ಪಲ್ಯಕ್ಕೆಲ್ಲ ಹೆಚ್ಕೊತೀರ ಗೊತ್ತಾ, ಸಣ್ಣ ಹೆಚ್ಚಬೇಡಿ ಚಿತ್ರಾನ್ನಕ್ಕೆ. ಈ ಥರ ಉದ್ದುದ್ದ ಹೆಚ್ಕೊಂಡ್ರೆ ತಿನ್ನೋದಕ್ಕೆ ಬಾಯಿಗೂ ಸಿಗುತ್ತೆ, ಮತ್ತು ನೀವು ಸ್ವಲ್ಪ ಈರುಳ್ಳಿ ಹಾಕಿದರೂ ಜಾಸ್ತಿ ಈರುಳ್ಳಿ ಹಾಕಿದ್ದೀರಾ ಅನ್ನೋ ಫೀಲ್ ಕೊಡುತ್ತೆ. ನಾನು ಯಾವಾಗಲೂ ಚಿತ್ರಾನ್ನ ಮಾಡಬೇಕಿದ್ರೆ ಅದೇ ಥರ ಮಾಡೋದು. ಮತ್ತು ಒಗ್ಗರಣೆನ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊತಾ ಇದ್ದೀನಿ, ಯಾಕಂದರೆ ಚಿನ್ನಿಗೆ ಒಂದೊಂದು ಸಲ ಮಧ್ಯಾಹ್ನ ಚಿತ್ರಾನ್ನ ಹಾಕ್ಕೊಂಡು ಕೈ ಆಡ್ಕೊಂಡು ತಿಂತಾಳೆ. ಮತ್ತು ಇದು ಪಲ್ಯ ಏನಾದರೂ ಮಾಡಿದ್ರು ಕೂಡ ಈ ಥರ ಈ ಒಗ್ಗರಣೆ ಹಾಕಿ ಪಲ್ಯನ ಮಾಡ್ಬೋದು. ಅದಕ್ಕೇ ನಾನಿವತ್ತು ಶೇಂಗಾ ಬೀಜನ ಬೇರೆ ತೆಗ್ದಿಡ್ತಾ ಇದ್ದೀನಿ. ಈ ಒಗ್ಗರಣೆ ಏನಂದರೆ ಒಗ್ಗರಣೆ ಪಲ್ಯಗಳಿಗೆಲ್ಲ ಚೆನ್ನಾಗಾಗುತ್ತೆ, ಅಥವಾ ಅವಲಕ್ಕಿ ಕೂಡ ಹಚ್ಚೋದಕ್ಕೆ ಚೆನ್ನಾಗಾಗುತ್ತೆ. ಹಾಗಾಗಿ ಶೇಂಗಾ ಬೀಜನ ತೆಗೆದಿಡ್ತೀನಿ. ಒಂದೊಂದು ಸಲ ಶೇಂಗಾ ಬೀಜನೂ ಹಾಕ್ತೀನಿ. ಇವತ್ತು ತೆಗೆದಿಡೋಣ ಅಂತ ತೆಗೆದು ಇಡ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನು ಆಗಲೇ ಹಸಿಮೆಣಸು ಎಲ್ಲ ರುಬ್ಬಿದ್ದೆಲ್ಲ ಅದನ್ನು ಹಾಕಬೇಕು. ಮುಂಚೆ ಹಾಕಿದ್ರೆ ಮತ್ತೇನಿಲ್ಲ, ಹೊರಗಡೆ ನಿಂತ್ಕೊಂಡು ಕೈ ಆಡಬೇಕಾಗುತ್ತೆ. ಆ ಥರ ಇಡೀ ಮನೆ ತುಂಬ ಘಾಟಾಗ್ಬಿಡುತ್ತೆ. ಹಾಗಾಗಿ ಈರುಳ್ಳಿ ಫುಲ್ ಬೆಂದ ನಂತರ ನಾನು ಅದನ್ನು ಮಿಕ್ಸ್ ಮಾಡಿ ಅರ್ಶಿನದ ಪುಡಿ ಹಾಕ್ತೀನಿ. ಹಾಗೆಯೇ ಈ ಕಡೆ ಬೆಂಡೆಕಾಯಿ ಕೂಡ ಹೆಚ್ಕೊತಾ ಇದ್ದೀನಿ. ಇದು ನಮ್ಮ ಮನೆಯವರು ಸಂತೆಯಿಂದ ತಂದಿರೋ ಬೆಂಡೆಕಾಯಿ. ಇಷ್ಟು ದಿನದ ತನಕನೂ ಊರಿನ ಬೆಂಡೆಕಾಯಿ, ನಮ್ಮ ಬೆಂಡೆಕಾಯಿ ಆಯಿತು. ಹಾಗೆಯೇ ಅಮ್ಮ ಮನೆಯಿಂದ ತಂದಿದ್ದ ಬೆಂಡೆಕಾಯಿ ಕೂಡ ಇನ್ನೂ ಇದ್ದಾವೆ. ಮತ್ತು ಈ ತಂದಿರೋದಿತ್ತಲ್ವ, ಇದು ಬೇಗ ಹಾಳಾಗ್ಬಿಡುತ್ತೆ, ಹಾಗಾಗಿ ಅದನ್ನು ಹೆಚ್ಚುತ್ತಾ ಇದ್ದೀನಿ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಆಲೂಗಡ್ಡೆನೂ ಕೂಡ ಹಾಕೋಣ ಅಂತ, ಬೇರೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೆಂಡೆಕಾಯಿ ನೋಡಿದೆ ಅಲ್ಲ, ಆಲೂ ಬೆಂಡಿ ಫ್ರೈ ಮಾಡ್ತೀರಲ್ಲ, ಸ್ವಲ್ಪ ಅದೇ ಥರ ಮಾಡೋಣ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಏನೇನೋ ಟ್ವಿಸ್ಟನ್ನು ಕೊಟ್ಟು ಮಾಡ್ತಾ ಇದ್ದೀನಿ ಇವತ್ತು. ವಿಡಿಯೋನ ಕೊನೆ ತನಕ ನೋಡಿದ್ರೆ ನಿಮಗೆ ವಿಡಿಯೋದಲ್ಲಿ ಏನೇನೋ ಟ್ವಿಸ್ಟ್ ಇದೆ ಅಂತ ಗೊತ್ತಾಗುತ್ತೆ ನಿಮಗೆ. ಆಲೂಗಡ್ಡೆನ ಚೌಕ ಚೌಕ ಹೆಚ್ಕೊಬೇಕಿತ್ತು, ನಾನು ಮರೆತು ಆ ಥರ ಹೆಚ್ಕೊಂಬಿಟ್ಟೆ. ನೀವು ಯಾರಾದರೂ ಮಾಡೋದಿದ್ದರೆ ಮಧ್ಯ ರೌಂಡ್ ರೌಂಡಾಗಿ ಗಾಲಿ ಕೊಯ್ದುಬಿಟ್ಟು ಚೌಕ ಚೌಕ ಹೆಚ್ಚಿದ್ರೆ ಆಲೂಗಡ್ಡೆ ಪಲ್ಯಕ್ಕೆ ಚೆನ್ನಾಗಾಗುತ್ತೆ. ಅವತ್ತು ಚಿನ್ನಿ ಹೆಚ್ಚಿಕೊಟ್ಟಿದ್ಲು ಗೊತ್ತಾ ನನಗೆ, ಅವತ್ತು ಫಸ್ಟು ದಿನ ಹಾಸ್ಟೆಲಿಂದ ಬಂದಾಗ. ಆ ಥರ ಮಾಡಿದ್ರೆ ಚೆನ್ನಾಗಾಗುತ್ತೆ. ಹಾಗೆಯೇ ಈ ಕಡೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ, ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಹಾಗೆಯೇ ಒಂದು ಈರುಳ್ಳಿನ ಹಾಕಿದ್ದೀನಿ. ಆ ಈರುಳ್ಳಿ ಪೂರ್ತಿ ಕೆಂಪು ಆದ ಮೇಲೇ ನಾವು ಬೆಂಡೆಕಾಯಿನ ಹಾಕಿ ಹುರ್ಕೊತೀನಿ. ಚೂರೇ ಚೂರು ಉಪ್ಪನ್ನ ಹಾಕಬೇಕು, ಯಾಕಂದರೆ ಬೆಂಡೆಕಾಯಿ ಲೋಳೆ ಇರುತ್ತಲ್ವ, ಲೋಳೆ ಅಂಶ ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಾಂದರೆ ಒಂದೆರಡು ಹನಿಯಷ್ಟು ನಿಂಬೆ ಹುಳಿ ಹಾಕಿದ್ರೂ ಕೂಡ ಲೋಳೆ ಅಂಶ ಕಡಿಮೆ ಆಗುತ್ತೆ. ನಾನು ನಿಂಬೆ ಹುಳಿ ಏನು ಹಾಕಿಲ್ಲ, ಇಲ್ಲಾಂದರೆ ಒಂದು ಟೊಮೆಟೊ ಹಾಕಿದ್ರೂ ಕೂಡ ಸ್ವಲ್ಪ ಲೋಳೆ ಅಂಶ ಕಡಿಮೆ ಆಗುತ್ತೆ. ಹಾಗೆಯೇ ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದ ನಂತರ ನಾನೀಗ ಹಸಿಮೆಣಸು ಮತ್ತು ಬೆಳ್ಳುಳ್ಳಿ ರುಬ್ಬಿದ್ದಿತ್ತಲ್ವ, ಅದನ್ನು ಹಾಕಿದ್ದೀನಿ. ಹಸಿಮೆಣಸು ಮತ್ತು ಬೆಳ್ಳುಳ್ಳಿನ ರುಬ್ಬಬೇಕಿದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಕಲರ್ ಬದಲಾಗೋದಿಲ್ಲ, ಅದು ಯಾವ ಕಲರ್ ಇರುತ್ತೋ ಹಸಿರು ಕಲರು ಅದೇ ಥರ ಇರುತ್ತೆ. ಉಪ್ಪನ್ನ ಹಾಕಿದ್ರೆ ಸ್ವಲ್ಪ ಕಪ್ಪು ಬರುತ್ತೆ ಅಂತ ನಾನು ಉಪ್ಪನ್ನ ಹಾಕಿ ರುಬ್ಬಿರೋದು. ಖಾರ ಇನ್ನೇನು ಆಗ್ತಾ ಬಂತು, ಒಂಚೂರು ಬೆಂದರೆ ಸಾಕು ಅಷ್ಟೇ. ಹಾಗೆಯೇ ಈ ಕಡೆ ಬೆಂಡೆಕಾಯಿ ಕೂಡ ಬೆಂದಿತ್ತು. ನಾನು ಒಂದು ಟೊಮೆಟೊ ಹಾಗೆಯೇ ಆಲೂಗಡ್ಡೆನೂ ಕೂಡ ಈಗ ಹಾಕಿದ್ದೀನಿ. ಆಲೂಗಡ್ಡೆ ಗೊತ್ತಲ್ವ, ಬೇಗ ಬೆಂದು ಬಿಡುತ್ತೆ, ನೀರಿನಂಶ ಇರುತ್ತಲ್ವ, ಹಾಗಾಗಿ ಬೇಗ ಬೇಯುತ್ತೆ. ಹಾಗೆಯೇ ಅನ್ನ ಕೂಡ ನಾನು ಆರ ಹಾಕಿದ್ದೆ, ಅದು ಕೂಡ ಆರಿತ್ತು. ತುಂಬ ಆರಬಾರ್ದು, ಸ್ವಲ್ಪ ಬಿಸಿ ಬಿಸಿ ಇರ್ತಾ ಹಚ್ಚಿದ್ರೆ ಚೆನ್ನಾಗಿರುತ್ತೆ. ಮತ್ತು ತಿನ್ನೋದಕ್ಕೂ ಅಷ್ಟೇ, ತುಂಬ ಸ್ವಲ್ಪ ಬಿಸಿ ಬಿಸಿ ಇದ್ದರೆ ಚಿತ್ರಾನ್ನ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ತುಂಬ ತಣ್ಣಗಾಗ್ಬಿಟ್ರೆ ಅದೇನೋ ನೆನ್ನೆ ಅನ್ನ ಏನೋ ಅನ್ನೋ ಥರ ಅನಿಸುತ್ತೆ. ಹಾಗಾಗಿ ಈಗ ಹಚ್ತಾ ಇದ್ದೀನಿ. ಮತ್ತು ಚಪಾತಿ ಕೂಡ ಉದ್ದಬೇಕಲ್ವ, ಮತ್ತು ನಮ್ಮ ಮನೆಯವರು ಊರಿಂದ ಹೊರಟಿದ್ದೀನಿ ಅಂತ ಹೇಳಿದ್ರು. ಪಲ್ಯಕ್ಕೆ ಏನು ಟ್ವಿಸ್ಟ್ ಅಂದರೆ, ಸ್ವಲ್ಪ ನಾನು ಚಿನ್ನಿಕಾಯಿ ಹೋಳಿತ್ತಲ್ವ, ಅದನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಹಾಕಿದ್ದೀನಿ, ಚೆನ್ನಾಗಾಗಿತ್ತು. ನಾನು ತುಂಬ ವೀಡಿಯೋಗಳನ್ನ ನೋಡ್ತಾ ಇದ್ದೆ ಚಿನ್ನಿಕಾಯಿ ಪಲ್ಯ ಮಾಡೋದನ್ನ. ಚಪಾತಿಗೆ ಚಿನ್ನಿಕಾಯಿ ಪಲ್ಯ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿದರು. ನಾನಿವತ್ತು ಅದೇ ಐಡಿಯಾದಲ್ಲೇ ಇದ್ದೆ, ಮಾಡಿಕೊಡೋಣ ಅಂತ. ಮತ್ತೇನಾದರೂ ಅವರು ತಿಂದೇ ಇದ್ದರೆ ಅಂತ ಹೇಳಿ ಮಾಡಲಿಲ್ಲ. ನೋಡೋಣ, ಇದಕ್ಕೆ ಹಾಕಿ ನೋಡಿದ್ರೆ ಹೆಂಗಾಗುತ್ತೆ, ಚೆನ್ನಾಗಾದರೆ ಇನ್ನೊಂದು ಸಲ ಯಾವಾಗಾದರೂ ಮಾಡ್ಬೋದು ಅಂತ ಹೇಳಿ ಮಾಡಿದ್ದೆ. ತುಂಬ ಚೆನ್ನಾಗಾಗಿತ್ತು. ಅಂದರೆ ಚಿನ್ನಿಕಾಯಿ ಸ್ವಲ್ಪ ಸ್ವೀಟ್ ಇರುತ್ತಲ್ವ, ಹಾಗಾಗಿ ಬರೀ ಚಿನ್ನಿಕಾಯಿದ್ದೇ ಮಾಡಿದರೆ ಸ್ವೀಟ್ ಸ್ವೀಟ್ ಅನ್ಸ್ಬೋದೇನೋ. ಸ್ವೀಟು ಇಷ್ಟಪಡೋರಿಗೆ ಇಷ್ಟ ಆಗುತ್ತೆ. ನಮ್ಮನೆಯವ್ರು ಅಷ್ಟು ಸ್ವೀಟೆಲ್ಲ ಇಷ್ಟಪಡಲ್ಲ, ಹಾಗಾಗಿ ನಾನು ಒಂದು ಚೂರೇ ಚೂರು ಹಾಕಿದ್ದೆ. ನಿಮ್ಮ ಮನೇಲಿ ಏನಾದರೂ ಚಿನ್ನಿಕಾಯಿ ಇತ್ತು ಅಂದರೆ ಖಂಡಿತ ಅದನ್ನು ಟ್ರೈ ಮಾಡಿ. ಬರೀ ಒಗ್ಗರಣೆ ಪಲ್ಯ ಮಾಡಿಬಿಟ್ಟು ಚೂರು ಮನೆಯದೇ ಮಾಡಿರೋ ಸಾಂಬಾರು ಪುಡಿ, ಹಾಗೆಯೇ ಚೂರು ಚೂರು ಕೊತ್ತಂಬರಿ ಪುಡಿನ ಉದುರಿಸಿದ್ರೆ ಮತ್ತು ಜಾಸ್ತಿ ಕಾಯಿ ತುರಿ ಹಾಕಿ ಚಪಾತಿಗೆ ತುಂಬ ಚೆನ್ನಾಗಾಗುತ್ತಂತೆ. ಇನ್ನೊಂದು ದಿನ ನಾನು ಕೂಡ ಮಾಡ್ತೀನಿ. ನಮ್ಮನೇಲೂ ಚಿನ್ನಿಕಾಯಿ ಇದೆ, ನಮ್ಮ ಮನೆಯವರಿಗೆ ನಮ್ಮ ಪಕ್ಕದ ತೋಟದವರು ಕೊಟ್ಟಿದ್ರಂತೆ. ನಾನು ಊರಿಗೆ ಹೋಗಿದ್ದೆ ಅಲ್ಲ, ಆವಾಗ ಕೊಟ್ಟಿದ್ದಾರೆ. ಒಂದು ಬೂದುಗುಂಬಳಕಾಯಿ ಹಾಗೆಯೇ ಚಿನ್ನಿಕಾಯಿ ಕೂಡ ಕೊಟ್ಟಿದ್ದಾರೆ. ನಾನು ಒಂದು ಹಪ್ಪಳಕ್ಕೆ ಇಟ್ಕೊಂಡು ಬಾಕಿ ಇದನ್ನು ನಾನು ಮತ್ತು ಚಿನ್ನಿಕಾಯಿ ಇದರಲ್ಲಿ ಬಜ್ಜಿ ಮಾಡ್ತಾರೆ ರೊಟ್ಟಿಗೆ, ಅದು ಕೂಡ ಚೆನ್ನಾಗಾಗುತ್ತೆ. ನನಗೇನು ಗೊತ್ತಾ, ನಾನು ಚಿನ್ನಿ ತಿಂತೀವಿ, ನಮ್ಮನೆಯವ್ರು ತಿಂತಾರೋ ಇಲ್ಲೋ ಅನ್ನೋ ಡೌಟಲ್ಲಿ ನಾನು ನಂದು ಇದನ್ನು ಮಾಡೋದೇ ಇಲ್ಲ. ಅಮ್ಮ ಈ ಸಲ ಕರಿಂಡಿನೂ ಅಷ್ಟೇ ಜಾಸ್ತಿ ಹಾಕ್ಕೊಡ್ತೀನಿ ಅಂದರು, ಬೇಡ ಅಮ್ಮ ಅಂತ ಅಂದೆ. ಸ್ವಲ್ಪ ಮಾತ್ರ ಹಾಕ್ಸ್ಕೊಂಡಿದ್ದೀನಿ. ಮುಂಚೆ ಎಲ್ಲ ಚಿನ್ನಿ ಶ್ರೇಯು ಎಲ್ಲ ಇರಬೇಕಿದ್ರೆ ಅವರೆಲ್ಲ ತಿಂತಾಯಿದ್ರು. ಈಗ ಅಮ್ಮನ ಹತ್ರ ಚಟ್ನಿ ಪುಡಿ ಮಾಡಿಸ್ಕೊಂಡು ಬಂದು, ಯಾವಾಗ ಅಕ್ಟೋಬರಲ್ಲಿ ಶ್ರೇಯುಗೆ ಅಂತ ಚಟ್ನಿ ಪುಡಿ ಮಾಡಿಸ್ಕೊ ಬಂದಿದ್ದೆಲ್ಲ, ಆ ಚಟ್ನಿ ಪುಡಿ ಹಾಗೇ ಇದೆ. ನಾನೇ ಆವಾಗವಾಗ ಹಾಕ್ಕೊಂಡು ತಿಂತೀನಿ. ನಮ್ಮನೆಯವ್ರಿಗೆ ಆ ಥರ ಚಟ್ನಿ ಪುಡಿ, ಖಾರದ ಚಟ್ನಿ ಮತ್ತು ಎಂಥದ್ದದು ಕರಿಂಡಿ ಆ ಥರದ್ದೆಲ್ಲ ತಿನ್ನೋ ಅಭ್ಯಾಸ ಇಲ್ಲ. ನಮಗೆಲ್ಲರಿಗೂ ಇದೆ, ಅವರಿಗಿಲ್ಲ. ಹಾಗಾಗಿ ಅದು ಮಾಡಿದ್ದೆಲ್ಲ ಹಾಗೇ ಇರುತ್ತೆ.
Our hearts beat to the city streets. We began to feel the fire. We rise.
Like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. The glass so loud.
ಇವತ್ತಿನ ಬ್ರೇಕ್ಫಾಸ್ಟ್ ಹೀಗಿತ್ತು. ಚಿತ್ರಾನ್ನ, ಹಾಗೆಯೇ ಪಲ್ಯ, ಮತ್ತು ಈಗ ಹೆಂಗಿದ್ರು ಪುಡ್ ಚಟ್ನಿ ಖಾಲಿ ಆಗಬೇಕಲ್ಲ, ಹಾಗಾಗಿ ನಾನು ಅದನ್ನು ಕೂಡ ಹಚ್ಕೊಂಡು ತಿಂತಾಯಿದ್ದೀನಿ. ಆದರೆ ನನಗೆ ಚಟ್ನಿ ಪುಡಿ ಚಪಾತಿ ಮತ್ತು ರೊಟ್ಟಿ ಚಟ್ನಿ ಪುಡಿ ತುಂಬ ಇಷ್ಟ ಆಗುತ್ತೆ. ಆದರೆ ನಂಗೆ ಮೊಸರು ಹಾಕೊಂಡ್ರೆ ಇಷ್ಟ ಆಗೋಲ್ಲ, ಕೊಬ್ಬರಿ ಎಣ್ಣೆ ಹಾಕ್ಕೊತೀನಿ, ಇಲ್ಲಾಂದರೆ ತುಪ್ಪ ಹಾಕ್ಕೊಂಡು ತಿಂತೀನಿ. ಹಾಗೆಯೇ ಅದರಲ್ಲಿ ಒಂದು ಸ್ವಲ್ಪ ಚಿನ್ನಿಕಾಯಿ ಉಳಿದಿತ್ತಲ್ವ, ಇವತ್ತು ಚಿನ್ನಿಕಾಯಲ್ಲಿ ಒಂದು ಟ್ರೆಡಿಷ್ನಲ್ ಸ್ವೀಟ್ ರೆಸಿಪಿ ಮಾಡ್ಕೊತಾ ಇದ್ದೀನಿ. ಹಾಗೆ ತೋರಿಸ್ತೀನಿ, ನಿಮಗೂ ಯಾರಿಗಾದರೂ ಇಷ್ಟ ಆದರೆ ಇದನ್ನು ಹಾಗೆ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಚಿನ್ನಿಕಾಯ್ದು ಮೇಲ್ಗಡೆ ಸಿಪ್ಪೆ ತೆಗೆದು ಈ ಥರ ತುಂಬ ಏನು ಸಣ್ಣಕ್ಕಲ್ಲ, ಒಂದು ಸಣ್ಣ ಹೋಳುಗಳನ್ನ ಈ ಸಾರಿಗೆಲ್ಲ ಹೆಚ್ಚುತ್ತೀವಲ್ಲ ಆ ಥರ ಹೋಳುಗಳನ್ನ ಮಾಡ್ಕೊಂಡಿದ್ದೀನಿ. ಆನಂತರ ಅದಕ್ಕೆ ನೀರು ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಬೇಯಬೇಕು, ಚೆನ್ನಾಗೇ ಬೇಯಬೇಕು. ನಾನು ಅದನ್ನು ಬೇಯಿಸ್ಕೊತಾ ಇದ್ದೀನಿ, ನಾನು ಅದು ಬೇಯಿಸ್ತಾ ಇದ್ದೀನಿ, ನಾನು ಆ ಕಡೆ ಪಾತ್ರೆ ತೊಳಿತಾ ಇದ್ದೀನಿ, ಅದು ಸೀದೋದಂಗೆ ಆಗಿಬಿಟ್ಟಿತ್ತು. ಆಮೇಲೆ ಮತ್ತೆ ಸ್ವಲ್ಪ ನೀರು ಹಾಕಿ ಇಟ್ಟಿದ್ದೀನಿ. ಅದು ಚೆನ್ನಾಗಿ ಬೆಂದ ನಂತರ ಅದಕ್ಕೆ ನಾನು ಒಂದು 2 ಚಮಚ ಇಲ್ಲ 3 ಚಮಚದಷ್ಟು ಬೆಲ್ಲ ಹಾಕಿಬಿಟ್ಟು ಚೂರೇ ಚೂರು ಯಾಲಕ್ಕಿನ ಪುಡಿನ ಹಾಕಿಬಿಟ್ಟು ಹಾಗೆ ಬೇಯಿಸಿ ಇಡ್ತೀನಿ. ಆ ನಂತರ ಅದನ್ನು ತಿನ್ನಬೇಕಿದ್ರೆ ಸ್ವಲ್ಪ ಹಾಲು ಹಾಕ್ಕೊಂಡು ಇದನ್ನು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ಟೊಮೆಟೊ ಚೂರು ಅಷ್ಟಿದಾವಲ್ಲ.
Our hearts beat to the city streets.
ಚಿನ್ನಿ, ಈ ಸಾಂಬಾರ್ ಪುಡಿ ಮಾಡ್ಕೊಡ್ತೀಯ ಇವನ ಹತ್ರ? ಈಗ ಇಲ್ಲ, ಇವನ ಹತ್ರ
We rise like tall buildings.
ಅವ್ರು ಎಲ್ಲಿ ಹೋಗಿ 3 ದಿನ Shampoo ತಗೋಬಾ. ನಿಂದು ಕಂಡೀಷನರ್ ಇದೆಯಾ?
The night's young
ಮೇಲೆ ಕ್ಲೀನ್ ಇದನ್ನ ಮಾಡ್ಬಾ. ಅಷ್ಟೊತ್ತಿಗೆ ನಾನು ಇಷ್ಟು ಪಾತ್ರೆ ತೊಳ್ಕೊತೀನಿ, ತಲೆಗೆ ಎಣ್ಣೆ ಹಚ್ಕೊಂಡು ಮೆಹಂದಿ ಹಚ್ಕೊಬೇಕು.
as she puts We wanna chase the night, wanna dance to the light, pull the stars from the sky, just two hearts running wild. Never sleep, never stop.
From the top, we're gonna be two hearts running wild.
ಚಿನ್ನಿಗೆ ಅವಾಗಿಂದ ಕರೀತಾ ಇದ್ದೆ, ಸ್ವಲ್ಪ ಮೆಹಂದಿ ಹಚ್ಚು ಹಾಗೆ ಎಣ್ಣೆ ಹಚ್ಚು ಅಂತ. ಅವಳು ಬರಲಿಲ್ಲ. ಅವಳು ಬರೋದ್ರೊಳಗೆ ನಾನಾರು ಹಚ್ಕೊಳ್ಳೋಣ ಅಂತ ಹಚ್ಕೊತಾ ಇದ್ದೀನಿ. ಅವಳು ಅಷ್ಟೇ ಬಂದಾಗಿಂದ ಎಣ್ಣೆ ಹಚ್ಚು ಹಚ್ಚು ಅಂತಿದ್ದಾಳೆ. ನನಗೆ ಟೈಮೇ ಆಗ್ತಿರಲಿಲ್ಲ, ಹಾಗಾಗಿ ಇವತ್ತಾದರೂ ಹಚ್ಚೋಣ ಅಂತ ಅವಳಿಗೂ ಕೂಡ ಹಚ್ತಾ ಇದ್ದೀನಿ. ಯಾರೋ ಕೇಳ್ತಾಯಿದ್ರು ಎಣ್ಣೆ ಹಚ್ಚಿ ಮೆಹಂದಿ ಹಚ್ಚಿದ್ರೆ ಹತ್ತುತ್ತಾ ಮೆಹಂದಿ ಅಂತ. ಹೌದು, ತುಂಬ ಚೆನ್ನಾಗಿ ಹತ್ತುತ್ತೆ. ಅಂದರೆ ಕಪ್ಪು ಕೂದಲಿಗೆ ಹತ್ತೋದಿಲ್ಲ, ಎಷ್ಟು ಬಿಳಿ ಆಗಿದೆಯೋ ಆ ಬಿಳಿ ಕೂದಲಿಗೆಲ್ಲ ತುಂಬ ಚೆನ್ನಾಗಿ ಹತ್ತುತ್ತೆ. ನಾನು ಇವಾಗ ಒಂದು 5-6 ವರ್ಷಗಳಿಂದ ಅದೇ ಇದು ಟ್ರಿಕ್ನ ನಾನು ಫಾಲೋ ಮಾಡ್ತಾಯಿದ್ದೀನಿ. ಕರಿಬೇವು ಎಲ್ಲ ಹಾಕಿ ಎಣ್ಣೆ ಮಾಡಿ ಇಟ್ಟಿದ್ದೆ ನಿನ್ನೆನೇ, ಇವತ್ತು ಹಚ್ಕೋಬೇಕು ಅಂತೇಳಿ ಕರಿಬೇವು, ಮೆಂತೆ ಹಾಗೆ ಈರುಳ್ಳಿ ಎಲ್ಲ ಹಾಕಿ ಎಣ್ಣೆ ಮಾಡಿ ಇಟ್ಟಿದ್ದೆ. ಅದನ್ನು ಈಗ ಇಬ್ಬರು ಹಚ್ಕೊಂಡು ಇವತ್ತು ತಲೆ ಸ್ನಾನ ಮಾಡೋ ಪ್ರೋಗ್ರಾಮ್ ಇದೆ ಇಬ್ಬರದ್ದು. ಚಿನ್ನಿ ಮಧ್ಯಾಹ್ನ ರವೆ ದೋಸೆ ಮಾಡು ಅಂತ ಹೇಳಿದ್ಲು. ನಾನು ಕೂಡ ಇದನ್ನು ಒಂದು ಸಲ ಟ್ರೈ ಮಾಡಿದ್ದೆ, ಆದರೆ ಚೆನ್ನಾಗಿ ಬಂದಿರಲಿಲ್ಲ. ಹಾಗಾಗಿ ಹೆದರಿ ಹೆದರಿ ನಾನಿವತ್ತು ರವೆ ದೋಸೆನ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕಿದ್ದೀನಿ, ಒಂದು 2ರಿಂದ 3 ಚಮಚದಷ್ಟು ಮೈದಾ ಹಿಟ್ಟು. ಹಾಗೆಯೇ ಯಾವ ಕಪ್ಪಲ್ಲಿ ನಾವು ರವೆ ತೊಗೊಂಡಿರ್ತೀವೋ ಅದರಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಕಾಲು ಕಪ್ಪು ನಾನು ಚಿರೋಟಿ ರವೆ ತೊಗೊಂಡ್ರೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಹಸಿ ಈರುಳ್ಳಿ, ಹಸಿ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಕರಿಬೇವು ಸೊಪ್ಪನ್ನು ಹಾಕಿ, ಬೇಕಿದ್ದರೆ ಇದಕ್ಕೆ ಕ್ಯಾರೆಟ್ ಕೂಡ ಹಾಕ್ಬೋದು. ಹಾಕ್ಬಿಟ್ಟು ಸ್ವಲ್ಪ ಮೊಸರು ಹಾಕಿದ್ದೀನಿ. ಆಮೇಲೆ ನೀರು ಹಾಕಿ ಅದನ್ನು ನೀರು ದೋಸೆ ಮಾಡ್ತೀವಿ ಗೊತ್ತಾ, ಅದೇ ಹಿಟ್ಟಿನ ಅಳತೆಗೆ ಅದನ್ನು ಕಲಿಸ್ಕೊಬೇಕಾಗುತ್ತೆ. ನನಗೂ ಈ ನೀರು ದೋಸೆಗೂ ಆಗಿ ಬರೋದಿಲ್ಲ ಅನಿಸುತ್ತೆ, ವಾಸ್ತು ದೋಷ ಇದೆಯೋ ಏನೋ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಆ ಥರ ನೀರಾಗಿರೋ ವಸ್ತುಗಳು ಯಾವುದೂ ಏಳೋದೇ ಇಲ್ಲ. ಅದನ್ನು ಈಗ ನಾನು ಒಂದು ಅರ್ಧ ಗಂಟೆ ಅಷ್ಟೊತ್ತು ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ಹಾಗೆಯೇ ಮಧ್ಯಾಹ್ನ ನಿನ್ನೆದು ಸಾಂಬಾರಿತ್ತಲ್ವ, ಬೇರೆ ಏನೂ ಮಾಡಲಿಲ್ಲ. ಚಿನ್ನಿ ನೀರು ದೋಸೆ ಹಿಟ್ಟಿತ್ತಲ್ವ, ಅದರಲ್ಲೇ ಉಳಿದ್ರೆ ನಾನು ಒಂದು ದೋಸೆ ತಿನ್ನೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಸ್ವಲ್ಪ ಹಪ್ಪಳಕ್ಕೆ ಒಗ್ಗರಣೆ ಹಾಕೋಣ ಅಂತ ಹಪ್ಪಳಕ್ಕೆ ಈಗ ನಾನು ಒಗ್ಗರಣೆನ ಹಾಕ್ತಾಯಿದ್ದೀನಿ. ಮುರಿದೋಗಿರೋ ಹಪ್ಪಳನ ಒಗ್ಗರಣೆ ಹಾಕ್ತಾರೆ, ಅದನ್ನು ಚೆನ್ನಾಗಿರೋ ಹಪ್ಪಳಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಚೆನ್ನಾಗಿರೋ ಹಪ್ಪಳನೇ ಕಟ್ ಮಾಡಿ ನೀರಲ್ಲಿ ನೆನೆಸಿಟ್ಟಿದ್ದೀನಿ, ಬಿಸಿ ನೀರಲ್ಲಿ. ಆಮೇಲೆ ಅದನ್ನು ಬಸ್ದುಬಿಟ್ಟು ಏನೂ ಇಲ್ಲ, ಉದ್ದಿನಬೇಳೆ ಹಾಕಿ ಒಗ್ಗರಣೆ ಹಾಕೋದಷ್ಟೇ. ಅದಕ್ಕೆ ಒಂಚೂರು ಕಾಯಿ ತುರಿ ಹಾಕಿದ್ದೀನಿ. ಆನಂತರ ಈ ಮೆತ್ತಗಾಗಿರುತ್ತಲ್ಲ ಆ ಹಪ್ಪಳನ ಹಾಕ್ಬಿಟ್ಟು ಕೈ ಆಡಿದ್ರೆ ಸಾಕು. ಸ್ವಲ್ಪ ಹಸಿಮೆಣಸನ್ನು ಹಾಕಿದ್ದೀನಿ, ಯಾಕಂದರೆ ಈಗ ಒಂದು ವರ್ಷ ಆಗ್ತಾ ಬಂತಲ್ವ ಹಪ್ಪಳ ಮಾಡಿ, ಸ್ವಲ್ಪ ಖಾರದಂಶ ಕಮ್ಮಿ ಆಗಿರುತ್ತೆ ಅಷ್ಟೇ. ಹಾಗೆ ಈಗ ನಾನು ಏನದು ರವೆ ದೋಸೆ ಮಾಡ್ತಾಯಿದ್ದೀನಿ. ಇನ್ನೊಂಚೂರು ತೆಳು ಆಗಬೇಕಿತ್ತು ಅನಿಸುತ್ತೆ ನನಗೆ. ಯಾವಾಗೂ ಅಷ್ಟೇ ಈ ಥರ ನೀರು ದೋಸೆ ಅವೆಲ್ಲ ಮಾಡಬೇಕಿದ್ರೆ ನನಗೆ ಯಾಕೋ ಗೊತ್ತಿಲ್ಲ, ನಮ್ಮನೇಲಿ ವಾಸ್ತು ದೋಷ ಇದೆ ಅಂತ ಆವಾಗಲೇ ಹೇಳಿದೆ ಅಲ್ಲ, ಇದೆ ಅನಿಸುತ್ತೆ. ಹಾಗಾಗಿ ಇದು ಕೂಡ ಅಷ್ಟು ಚೆನ್ನಾಗಿ ಏಳಲಿಲ್ಲ. ಫಸ್ಟಿಗೆ ಒಂದು 2-3 ದೋಸೆ ಏಳಲಿಲ್ಲ, ಇನ್ನೂ ಒಂಚೂರು ತೆಳು ಮಾಡ್ಕೋಬೇಕಾಗಿತ್ತು ಅಂತ ಅನ್ನಿಸ್ತು ನನಗೇನೆ ಹಿಟ್ಟನ್ನು. ಆಮೇಲೆ ಕೊನೆಗೆ ಒಂದೆರಡು ದೋಸೆ ತುಂಬ ಚೆನ್ನಾಗಾಯಿತು. ಚಿನ್ನಿ ಏನಂದ್ಲು, ತುಂಬ ಜೋರಾಗಿ ಫ್ಲೇಮ್ ಇಟ್ಕೊಂಡು ದೋಸೆ ಒಯ್ಯಬೇಕು ಅಂತ ವೀಡಿಯೋದಲ್ಲಿ ನೋಡಿದ್ದೀನಿ ಅಂತ ಹೇಳಿದ್ಲು. ನಾನು ಹಾಗೆ ಮಾಡಿದೆ. ಹೌದು, ಆದರೆ ನಾನು ಆಮೇಲೆ ಅರ್ಥ ಆಗಿದ್ದು ಏನಪ್ಪ ಅಂದರೆ, ಫಸ್ಟು ಹೈ ಫ್ಲೇಮಲ್ಲಿ ಇರಬೇಕು, ಆ ನಂತರ ಅದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಬೇಯಿಸಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ಅದು ಆಮೇಲೆ ನನಗೆ ಗೊತ್ತಾಯಿತು. ಅದೇ ಇನ್ನೊಂದು ದಿನ ಯಾವತ್ತಾದರೂ ಮತ್ತೆ ಒಂದು ಸಲ ಟ್ರೈ ಮಾಡ್ತೀನಿ. ನೋಡಿ, ಈ ಥರ ಹರ್ಕು ಮುರ್ಕು ದೋಸೆ ಆಯಿತು. ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಇದರಲ್ಲಿ ನಾನು ಏನಾದರೂ ತಪ್ಪು ಆಗಿದೆಯಾ ಅಂತ ನನಗೆ ಯಾರಿಗಾದರೂ ಅನಿಸಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಎಷ್ಟೊಂದು ಜನ ನೀರು ದೋಸೆಗೆ ನನಗೆ ಟಿಪ್ಸನ್ನ ಕೊಡ್ತೀರಾ, ಆದರೆ ಯಾವತ್ತೂ ನನ್ನ ನೀರು ದೋಸೆ ಚೆನ್ನಾಗಿಯೇ ಆಗೋದಿಲ್ಲ. ನಮ್ಮ ಮನೇಲಿ ವಾಸ್ತು ದೋಷ ಇದೆ ಅಂತ ನನಗೆ ಇವಾಗ ಗೊತ್ತಾಗಿದ್ದು. ನೋಡಿ, ಕೊನೆಗೆ ದೋಸೆ ಇದೆಯಲ್ಲ ಅದು ಪರವಾಗಿಲ್ಲ, ಸುಮಾರಿಗೆ ಬಂತು. ಅದರಲ್ಲೂ 2 ಪೀಸ್ ಆಯಿತು, ಆದರೆ ಹರ್ಕು ಮುರ್ಕು ಆಗಲಿಲ್ಲ. ಚಿನ್ನಿಗೆ ಅದನ್ನು ಖಾರ ಚಟ್ನಿ ಜೊತೆ ಹಚ್ಕೊಂಡು ತಿಂತಾ ಇದ್ದಾಳೆ. ನನಗೆ ಹಿಟ್ಟು ಉಳಿಲೇ ಇಲ್ಲ, ಅವಳೇ ಎಲ್ಲ ತಿಂದಳು. ನಾನು ಆಮೇಲೆ ಅನ್ನ ಸಾರನ್ನೇ ಊಟ ಮಾಡಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.